ಪರಶುರಾಮ ಥೀಮ್ ಪಾರ್ಕ್ ವಿಷಯದಲ್ಲಿ ಕಾಂಗ್ರೆಸ್ ಸರ್ಕಾರದ ನಿಲುವು ವಿರೋಧಿಸಿ ಬೈಲೂರು ಪೇಟೆಯಲ್ಲಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಕಾರ್ಕಳ ಮಂಡಲ ಅಧ್ಯಕ್ಷ ನವೀನ್ ನಾಯಕ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರಕ್ಕೆ ಅಭಿವೃದ್ಧಿಯ ಯಾವುದೇ ಕಲ್ಪನೆ ಇಲ್ಲ. ಡಿಸಿಎಂ ಡಿಕೆ ಶಿವಕುಮಾರ್ ಕಳೆದ ಭಾನುವಾರ ಬಂದಾಗ ಅಭಿವೃದ್ಧಿ ಬಗ್ಗೆ ಮಾತನಾಡುವ ಬದಲು ಥೀಮ್ ಪಾರ್ಕ್ ಬಗ್ಗೆ ಮಾತನಾಡಿರುವುದು ತುಂಬಾ ವಿಷಾದನೀಯ ಎಂದು ಆರೋಪಿಸಿದರು. ಯುವ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿಖ್ಯಾತ್ ಶೆಟ್ಟಿ, ಮನರಾಜ್ ಶೆಟ್ಟಿ ಮಟ್ಲುಪಾಡಿ, ಸತೀಶ್ ಶೆಟ್ಟಿ, ಮುಖಂಡರಾದ ಜಯರಾಮ್ ಸಾಲಿಯಾನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ದುಸ್ಥಿತಿನ ಕಂತಿನಂಚಿತ್ತಿನ ಕಾಂಗ್ರೆಸ್ದ ವಿರುದ್ಧ ಯುವ ಮೋರ್ಚಾದ ಜವನರಿಗೆ ಮೂಲ ಪ್ರತಿಭಟನೆ ಯೋಜನೆ ಮಲ್ಲೇರು. ಇಂಚಿತ್ತಿನ ಒಂಜಿ ದುಸ್ಥಿತಿ ನಿಜವಾದ ಬೈಲೂರದ ಪರಿಸರದಗಳಿಗೆ, ಬೈಲೂರದ ವಲಯದಗಳಿಗೆ ಬರ ಬಲ್ಲಿತ್ತು. ಆಂಡಲ ಕಾಂಗ್ರೆಸ್ ದಗಲು ಆ ಒಂಜಿ ದುಸ್ಥಿತಿನ ಇದು ತಂತ ಕಂತ ದೀತೆರು. ಅಗಲು ಕಂತ ದೀಪಕ್ಕೆ ಎಂಗಳು ಪ್ರಜಾಪ್ರಭುತ್ವ ವ್ಯವಸ್ಥೆ ಪ್ರತಿಭಟನೆ ಮಲ್ಪರಂಚಿತ್ತಿನ ಎಂಗಲ ನ್ಯಾಯ. ಐಕೋಸ್ಕರ ಎಂಕುಲಿ ನೀವು ಒಂಜಿ ಪ್ರತಿಭಟನಾ ಸಭೆನ ಯೋಜನೆ ಮಲ್ಲ. ಬಂದುಲೆ ಸರಿಯಾದ ಯೋಚನೆ ಮಲ್ಪಲೆ, ಸರಿಯಾದ ನೆನಪತ್ತೊಲ್ಲೆ. ಸುನಿಲ್ ಕುಮಾರ್ 2012ನೇ ಇಸ್ವಿಡ್ ಕಾರ್ಲ ಕ್ಷೇತ್ರದ ಶಾಸಕರಾದ ಮೂರನೇ ಸರ್ತಿಗೆ ಆಯ್ತು. 2012ನೇ ಇಸ್ವಿಡ್ದು 2023ನೇ ಇಸ್ವಿ ಮುಟ ನಮ್ಮನ ಕಾರ್ಲಡ ಆರು ಶಾಸಕರಾದಿತ್ತೇರು. ಆ ಕಾಲೋಡು ಒಂಜಿ 2.5 ವರ್ಷ ಆರು ನಮ್ಮನ karnataka ಸರ್ಕಾರದ ಇಂಧನ ಬೊಕ್ಕ ಕನ್ನಡ ಸಂಸ್ಕೃತಿ ಇಲಾಖೆದ ಸಚಿವರಾದಿತ್ತೇರು. ಒಂಜಿ ಶಾಸಕರನ್ನ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ದೃಷ್ಟಿಕೋನ ಎಂಚಿನ ಬಂಡಂದಾಂಡ, ಗೆಂದಿನ ಮುಟ್ಟ ಎಂಕಲ್ಲ ಪಕ್ಷ, ಗೆಂದಿ ಬೊಕ್ಕ ಎಂಕಲ್ಲ ಪಕ್ಷ ಹೆಜ್ಜಿ ಎಂಕಲ್ಲ ಇಡೀ ಕಾರ್ಕಳ ಕ್ಷೇತ್ರದ ಜನಕುಲು ಎಂಕಲಿಗೆ ಪೂರ ಬೋಡು, ಕಾರ್ಕಳದ ಇಡೀ ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಆವಡು ಪನ್ಪುನ ಒಂಜಿ ಸ್ವಂತ ಒಂಜಿ ಮನಸ್ಸಿನ ಒಂದು ನಮ್ಮ ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಲ್ಪೊಡು.
ಈ ಹೋರಾಟದ ಅಲ ಪೊಸತತ್ ಮಸ್ತ್ ಸಂದರ್ಭದಲ್ಲಿ ಹೋರಾಟ ಮಲ್ದ. ಎಂಕುಲು ಮುರಣಿ ಕಾರ್ಲಡೊಂಜಿ ಪ್ರತಿಭಟನೆ ಅನಗೆ ಏನ್ ಬಂತೆ. ಎಂಕುಲು ಏಪಲ ಪಾತೇರ್ಜ ಪಾತೇರ್ನ ಅಗತ್ಯ ಇತ್ತಿನ ಸರಿಯಾದ ಪಾತೇರು ಬಂದ್ ಬಂತ. ಒಕ್ಕಡೆ ಅವಶ್ಯಕತೆ ದಾಂತಿಪ್ಪುನಾಗ ಪಾತೆರನ್ ಪೋದುಂಡಾಗ ಕಾಂಗ್ರೆಸ್ ತಗಲ ಕಾಪುಣ ಎಂಕಲ್ಲ.